ಅವರು ಈ ಕಡೆ ನೋಡ್ರಿ, ಅವ್ರು ಬರ್ಲಿ, ಆ ಗುರುಗಳು ಬಂದಾರ, ತಿಂತನಿ ಗುರುಗಳು ಅವ್ರು ಬಂದ್ರು, ಕೂಡ್ತಾರ, ಮತ್ತ ಆಶೀರ್ವಚನನು ನೀಡ್ತಾರ. ಆರು ಮಂದಿ ಜೋಲಿ ಹೊಡ್ಕೊತ ಬಂದ್ರು. ಅವಾಗ ಪುರಾಣ ಮುತ್ಯಾರ ಹೇಳ್ರು, ಏ ತಮ್ಮ, ಅದನ್ನ ಮಾಡಬಾರ್ದು ಕೆಲಸ. ಹೇಳ್ತೀನಿ, ಒಂದ್ ಮಾತು ಹೇಳ್ತೀನಿ, ಅದನ್ನರೇ ಪಾಲಿಸ್ರಿ. ಹಾ ಹೇಳಿ, ಏನ್ ಹೇಳ್ತ ಹೇಳ, ಪಾಲಿಸ್ತೇವ ಅಂದ್ರು. ಆರು ಮಂದಿ ಹೇಳ್ ಪಾಲಿಸ್ತೇವ ಅಂದ್ರು. ಅವಾಗ ನಾಲ್ಕು ಮಂದಿ ಹಿರಿಯರು ಕೂಡ್ದಾಗ ಏನಾರೇ ಒಂದು ಮಾತು ಹೇಳಿದ್ರಪ್ಪ ಅಂದ್ರ ಅದನ್ನ ಪಾಲಿಸ್ರಿ. ಯಾಕೋಗಲ್ರಿ ಅಪ್ಪ, ಪಾಲಿಸ್ತೇವ್ರಿ ಅಂತಂದ್ರು. ನಾಲ್ಕಾರು ದಿನ ಹೋಯ್ತು, ಪುರಾಣ ಮುಗೀತು, ಮುತ್ಯಾರ ಅವ್ರವ್ರ ಊರಿಗೆ ಹೋದ್ರು. ಒಂದು ದಿನ ಏನಾಗಿತ್ತಪ್ಪ ಅಂದ್ರ, ಆ ಊರ ದಂಡಿಗೆ ಊರ ಹೊರಗ ಒಂದು ಗುಡಿಸಲ ಹಾಕೊಂಡು ಒಂದು ಮುದುಕಿತ್ತು. ಆ ಮುದುಕಿಗೆ ಹೇಳೋರು ಕೇಳೋರು ಯಾರೋ ದಿಕ್ಕಿದ್ದಿತ್ಲ. ಆ ಮುದುಕಿ ಅವತ್ತ ತನ್ನ ದೇಹವನ್ನ ತ್ಯಾಗ ಮಾಡ್ತು. ಈ ಕಡೆ ಕೇಳ್ರಿ, ಬಾಳ ಲಕ್ಷ ಕೇಳ್ರಿ, ಬಾಳ ಚಂದ ಐತಿ. ಆ ದೇಹವನ್ನ ತ್ಯಾಗ ಮಾಡಿದಾಗ ನಾಲ್ಕು ಮಂದಿ ಹಿರಿಯರು ಕೂಡ್ರು, ಈ ಮುದುಕಿದ ಹೆಂಗ ಸಂಸ್ಕಾರ ಮಾಡ್ಬೇಕು, ಈ ಮುದುಕಿ ಸಂಸ್ಕಾರ ಹೆಂಗ ಮಾಡ್ಬೇಕು ಅಂತ ವಿಚಾರ ಮಾಡೋ ಹೊತ್ನ್ಯಾಗ ಈ ಆರು ಮಂದಿ ಬಂದ್ರಿ, ಕೊಡ್ತರು ನಿಷೇಧಾಗ ಜೋಲಿ ಹೊಡ್ಕೋತೆ ಬಂದ್ರು. ಅವಾಗ ಹಿರಿಯರು ಏನ್ ಹೇಳ್ರಪ್ಪ, ಏಪ ಬರಿತಮ್ಮ ಇಲ್ಲಿ, ಈ ಮುದುಕಿಗೆ ಯಾರೂ ಇಲ್ಲ, ದಿಕ್ಕಿಲ್ಲ, ಆಕೆಗೆ ಯಾರೋ ಮಕ್ಕಳು ಯಾರೂ ಇಲ್ಲ, ಈಕಿನ ಒಟ್ಟ ಒಯ್ದ ಮಣ್ಣು ಮಾಡಿ ಬರ್ರಿ. ಯಾಕಾಗಲ್ಲ ಅಂದ್ರ ಅವ್ರು ಒಂದು ಕಂಬಳಿ ತೊಗೊಂಡ್ರು, ಕಂಬಳಿ ಚಾಳಿ ಮಾಡ್ರು, ಮುದುಕಿ ಹೆಣ ಹಾಕೊಂಡು ಮಣ್ಣು ಕೊಡ್ಬೇಕಂತೇಳಿ ಹೊಂಟ್ರು. ಊರ್ ಬಿಟ್ಟು ಒಂದು ನಾಲ್ಕೈದು ಲಂಬರ್ ದೂರ ಇತ್ತು ಸ್ಮಶಾನ. ನಿಷೇಧಾಗ ಜೋಲಿ ಹೊಡ್ಕೋತ ಆ ಕಡೆ ಜೋಲಿ ಹೊಡಿ, ಈ ಕಡೆ ಜೋಲಿ ಹೊಡಿ ಮಾಡ್ಕೋತ ಒಂದ್ ಎರಡ್ ಲಂಬರ್ ದಾಟೋದ್ರಾಗ ಹೆಣ ಜರ ತಳಗ್ ಬಿದ್ದಿತ್ರಿ. ಆದ್ರ ಸ್ಮಶಾನದಾಗ ಸ್ಮಶಾನದಾಗ ಹೋಗಿ ಒಂದಿಟ್ಟು ಕುಣಿ ಹೊಡೆದ್ರು. ಮುಚ್ಚಬೇಕಂತ ಕಂಬಳಿ ನೋಡ್ತಾರ, ಮುದುಕಿ ಹೆಣ ಇಲ್ಲ. ಎಲ್ಲಿ ಹೋಗೈತು ಅಂದ್ರ ಅವ್ರು ನಿಷೇಧಾಗಿದ್ರು ಫುಲ್ಲ. ಆ ಟೈಮ್ನಾಗ ಒಂದು ಕುಂಬಾರ ಮುದುಕಿ ಕುಳ್ಳ ಆರಿಸ್ಲಕ್ ಬಂದಿತ್ತು. ಅಲಾವನ್ ಮುದುಕಿ ಅಂದ್ರ ಅವರು ಅಲ್ಲಿ ಮಣ್ಣು ಕೊಟ್ರು ಇಲ್ಲಿ ಎದ್ದೋಗಲ್ಲ ಅಂದ್ರ ಅವ್ರು. ಇದನ್ನ ಮಣ್ಣು ಕೊಡೋದು ಬ್ಯಾಡ, ಬಾಯಾಗ ಹೋಗಿ ನಡ್ರಿ ಅಂತ ಹೇಳಿ ಬಾಯಾಗ ಹೋಗಿಬೇಕಂತೇಳಿ ಆ ಹೆಣ ತಗೊಂಡು ಹೊಂಟ್ರಿ. ಆ ಸ್ಮಶಾನ ದಾಟಿ ಒಂದು ಹಾಳ ಬಾಯಿ ಇತ್ತು, ಅದ್ರಾಗ ಒಂದ್ ತುಸು ನೀರಿದ್ದು, ಒಗ್ಯಾಣದ್ ಒಗಿತಿದ್ರು. ಅಲ್ಲಿ ಒಯ್ದು ಎತ್ತಿ ಧಡಲ್ ಅಂತ ಮುದುಕಿನ ಒಗದ್ರಿ. ಅಲ್ಲಿ ಒಂದು ಅಗಸರ್ ಮುದುಕಿ ಒಗ್ಯಾಣ ಹೋಗಿಲಕತ್ತಿತ್ತು. ಧಡಲ್ಲ ಚೊಪ್ಪಳಗಣ ಗಾಬ್ರ್ಯಾಗ ಆ ಮುದುಕಿ ಎದ್ದು ಮ್ಯಾಲ ಬತ್ರಿ. ಅವಾಗ ಅವನು ಮುದುಕಿ ಒಳಗ್ ಹೋಗಿದ್ರು ಎದ್ದು ಮ್ಯಾಲ ಬರ್ತದಲ್ಲ, ಇದನ್ನ ಹಂಗೆ ಹೋಗಿದ್ ಬೇಡ ಅಂದ್ರ ಅವ್ರು. ಕಲ್ಲು ಕಟ್ಟಿ ಹೋಗಿನಂದ್ರ ಅವ್ರು.
ಒಂದು ಲೊಟ್ಟ ಕಲ್ಲು ಫಡಿ ಕಟ್ಟಿ ಆ ಮುದುಕಿನ ಎತ್ತಿ ಹಡಲ್ಲ ಹೋದ್ರು. ವಿಚಾರ ಮಾಡ್ರಿ, ಇಲ್ಲಿ ಮುದುಕ್ಯಾರಂದ್ರ ಮುದುಕ್ಯಾರಲ್ಲ, ಕುಡುಕರಂದ್ರ ಕುಡುಕರಲ್ಲ. ಶರೀರದೊಳಗ ಆರು ಮಂದಿ ಕುಡುಕರದಾರ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂಥ ಆರು ಕುಡುಕರು ನ್ಯಾಯ, ನೀತಿ, ಧರ್ಮ ಅಂತಕ್ಕಂಥ ಮುದುಕ್ಯಾರನ್ನ ಕೊಲ್ಲಕತ್ಯಾರ. ನ್ಯಾಯ, ನೀತಿ, ಧರ್ಮ ಅನ್ನತಕ್ಕಂಥ ಮುದುಕ್ಯಾರ ಉಳಿಬೇಕಾದ್ರ ಅರಿಷಡ್ ವರ್ಗಾದಿಗಳು ದೂರ ಆಗಬೇಕು. ಅರಿಷಡ್ ವರ್ಗಾದಿಗಳು ದೂರ ಆಗ್ಬೇಕಪ್ಪ ಅಂದ್ರೆ ಇಂಥ ಸತ್ಸಂಗದೊಳಗ ಪಾಲ್ಗೊಳ್ಬೇಕು.
ಅರುವಿನ ಜನ್ಮ ತಾನೇ ಇದ್ದು ತನ್ನನ ಮರೆತಾದ. ಅರುವಿನ ಜನ್ಮ ತಾನೇ ಇದ್ದು ತನ್ನನ ಮರೆತಾದ. ಅರಿವು ತಿಳಿದು ಮರುವಿನೊಳಗ ತಾನೇ ಬೀಳ್ತಾದ. ಅರಿವು ತಿಳಿದು ಮರುವಿನೊಳಗ ತಾನೇ ಬೀಳ್ತಾದ. ಎಂಥ ಮಾನವ, ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತಾದ. ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತಾದ. ಅರಿವಿನ ಜನ್ಮ ತಾನೇ ಇದ್ದು ತನ್ನನ ಮರೆತಾದ. ಅರಿವಿನ ಜನ್ಮ ತಾನೇ ಇದ್ದು ತನ್ನನ ಮರೆತಾದ. ಅರಿವು ತಿಳಿದು ಮರುವಿನೊಳಗ ತಾನೇ ಬೀಳ್ತಾದ. ಎಂಥ ಮಾನವ, ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತಾದ. ವೇದಶಾಸ್ತ್ರ ಪುರಾಣ ಆಗಮ ಬೋಧಿ ಹೇಳ್ತಾದ. ವೇದಶಾಸ್ತ್ರ ಪುರಾಣ ಆಗಮ ಓದಿ ಹೇಳ್ತಾದ. ರಾತ್ರಿ ಕಂಡ ಬಾವಿ ಇದು ಹಗಲೇ ಬೀಳ್ತಾದ. ರಾತ್ರಿ ಕಂಡ ಬಾವಿ ಇದು ಹಗಲೇ ಬೀಳ್ತಾದ. ಎಂಥ ಮಾನವ, ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತಾದ. ಕಂಡ ತಿಂದು ಕಂಡು ಉಂಡು ಭಂಡ ಮಾಡ್ತಾದ. ಭಂಡ ಕುಡಿದು ತಂಡುತ್ತು ತಿಂದು ಭಂಡ ಮಾಡ್ತಾದ. ಹೆಂಡ ಕುಡಿದು ಕಂಡುತ್ತು ತಿಳಿದು ಭಂಡ ಮಾಡ್ತಾದ. ಪುಂಡ ಮಾಂತೇಶನ ಕಂಡು ಭಂಡನಾಗ್ಯಾದ. ಪುಂಡ ಮಾಂತೇಶನ ಕಂಡು ಭಂಡನಾಗ್ಯಾದ. ಎಂಥ ಮಾನವ, ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತಾದ. ಅರಿವಿನ ಜನ್ಮ ತಾನೇ ಇತ್ತು ತನ್ನನ್ನ ಮರೆತಾದ. ಆ ಅರಿವಿನ ಜನ್ಮ ತಾನೇ ಇತ್ತು ತನ್ನನ್ನ ಮರೆತಾದ. ಅರಿವು ತಿಳಿದು ಮರುವಿನೊಳಗ ತಾನೇ ಬೀಳ್ತಾದ. ಅರಿವು ತಿಳಿದು ಮರುವಿನೊಳಗ ತಾನೇ ಬೀಳ್ತಾದ. ಎಂಥ ಮಾನವ, ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತಾದ. ಎಂಥ ಮಾನವ ಜನ್ಮ ಇದು, ಎಂಥ ಮಾನವ ಜನ್ಮ ಇದು, ಎಂಥ ಮಾನವ ಜನ್ಮ ಇದು ಮಾಯಿಗೆ ಸೋತಾದ. ಶಿವಸಾಂಬ ಜೈ ನಮ ಪಾರದೇವ ಶಿವ ಹರ ಹರ ಮಹಾದೇವ.
ಸಂತಾನಕ್ಕಾಗಿ ಚಿಂತೆ ಮಾಡ್ತಾರ ದಂಪತಿಗಳು. ಆ ಎಲ್ಲ ವರ್ಣನೆಯನ್ನ ನಾಳೆ ದಿನ ನಾವು ನೋಡ್ತೀವಿ. ತಾವೆಲ್ಲರೂ ಕೂಡ ಸರಿಯಾಗಿ ಎಂಟು ಗಂಟೆಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತಾವೆಲ್ಲರೂ ಕೂಡ ಬೀರಲಿಂಗೇಶ್ವರ, ಮಾಳಿಂಗೇಶ್ವರ, ಎಲ್ಲ ಲಿಂಗೇಶ್ವರ ಕೃಪೆಗೆ ಪಾತ್ರರಾಗಬೇಕಂತ ಹೇಳಿ ಇವತ್ತಿನ ಈ ಪುರಾಣವನ್ನ ಆ ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಜೈ ಮಂಗಲಂ, ಜೈ ನಮ ಪಾರ್ವತೇ ಶಿವ, ಹರ ಹರ ಮಹಾದೇವ್.